ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಪ್ರತಿ ತಿಂಗಳು ಕೂಡ ಪಡಿತಾ ಇದ್ರೆ, ಸೊ ನಿಮಗೆ ಬಂದಿದೆ ಹಿಂದೆಂದೂ ಕೇಳದಂತಹ ಒಂದು ಭರ್ಜರಿ ಗುಡ್ ನ್ಯೂಸು. ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ ವೀಕ್ಷಕರೇ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಪ್ಪ ಅಂತಂದರೆ, ಇನ್ಮುಂದೆ ಈ ದಿನಾಂಕದಂದು ಕರೆಕ್ಟಾಗಿ ಖಾತೆಗೆ ಜಮೆ ಆಗುತ್ತೆ ಗೃಹಲಕ್ಷ್ಮಿ ದುಡ್ಡು. ವೀಕ್ಷಕರೇ, ನಿಮಗೆ ಒಂದು ದಿನಾಂಕದಂದು ಹೇಳ್ತಾರೆ, ಆ ದಿನಾಂಕದಂದು ಪ್ರತಿ ತಿಂಗಳು ಕೂಡ ಇಲ್ಲಿ ನಿಮಗೆ 2000 ರೂಪಾಯಿ ಹಣ ಬರುತ್ತೆ. ಈ ನೀವು ಅಂದ್ಕೊಳ್ತಾ ಇದ್ರಿ ಇದು ತಿಂಗಳಲ್ಲಿ ಯಾವ ಟೈಮ್ ಬರುತ್ತೆ, ಯಾವ ಟೈಮ್ ಬಿಡುತ್ತೆ ಅಂತಲೇ ಗೊತ್ತಾಗೋದಿಲ್ಲ ಅಂತ. ಸೊ ಕೊನೆಗೂ ಕೂಡ ಈ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿದ ಕರ್ನಾಟಕ ಸರ್ಕಾರ. ಇದೊಂದು ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಒಂದು ಗುಡ್ ನ್ಯೂಸ್ ಆಗಿರುವಂತಹ ಒಂದು ವಿಚಾರ. ಸೊ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನಾನೇನು ಹೇಳ್ತೇನೆ ಅಂತಂದರೆ, ಇದು ನಮ್ಮಲ್ಲಿನೇ ಒಂದು ಮೊದಲ ವಿಡಿಯೋ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ, ಕೊನೆ ತನಕ ವಾಚ್ ಮಾಡಿ, ಕೊನೆ ತನಕ ವಾಚ್ ಮಾಡಿ. ಇಲ್ಲಿ ಇನ್ನು ಮುಂದೆ ಈ ದಿನಾಂಕದಂದು ಕರೆಕ್ಟಾಗಿ ಜಮೆ ಆಗುತ್ತೆ ಗೃಹಲಕ್ಷ್ಮಿ ದುಡ್ಡು. ಸೊ ಬನ್ನಿ, ಯಾವ ದಿನಾಂಕದಂದು ನಿಮಗೆ ಈ 2000 ರೂಪಾಯಿ ಹಣ ಕ್ರೆಡಿಟ್ ಆಗುತ್ತೆ, ಸೊ ಎಕ್ಸಾಕ್ಟ್ ಡೇಟನ್ನು ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಈಗಲೇ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು, ರಿಲೇಷನ್ಸು, ನಿಮ್ಗೆ ಯಾರು ಗೊತ್ತಿರ್ತಾರೆ ಅಂಥವ್ರಿಗೆ ತಕ್ಷಣ ಶೇರ್ ಮಾಡಿ. ಸೊ ಇದೊಂದು ಗುಡ್ ನ್ಯೂಸ್. ಓಕೆ, ಬನ್ನಿ, ಇನ್ನು ಮುಂದೆ ಈ ದಿನಾಂಕದಂದು ಕರೆಕ್ಟಾಗಿ ಬರುತ್ತೆ 2000 ರೂಪಾಯಿ ಹಣ. ಸೊ ಬನ್ನಿ, ಹಾಗಾದರೆ ಅದು ಯಾವ ದಿನಾಂಕದಂದು ಬರುತ್ತೆ? ಇದು ಎಲ್ಲ ಮಹಿಳೆಯರಿಗೂ ಕೂಡ ಇದೇ ದಿನಾಂಕದಂದು ಬರುತ್ತೆ. ಹಾಗಾದರೆ ಈ ಜಿಲ್ಲೆಯವರಿಗೆ ಈ ದಿನಾಂಕದಂದು ಬರುತ್ತೆ ಅಂತ ನೀವು ಕೇಳ್ಬೋದು. ಸೊ ಅದ್ರ ಬಗ್ಗೆ ಕೂಡ ಅಪ್ಡೇಟ್ಗಳು ಬಂದಿದ್ದಾವೆ. ಸೊ ಬನ್ನಿ ತಿಳ್ಕೊಳ್ತಾ ಹೋಗೋಣ ವೀಕ್ಷಕರು, ಇವೆಲ್ಲವನ್ನು ತಿಳ್ಕೊಳ್ಳೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವು ಮಾಡಬೇಕಾಗಿರೋದು ಇಷ್ಟೇ. ನೋಡಿ, ನಾನು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು. ಯಾವುದೇ ರೀತಿ ಒಂದು ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಇದರಿಂದ ನಿಮಗೆ 101% ಹೆಲ್ಪ್ಫುಲ್ ಆಗಿ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈಗಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿಲ್ವೋ, ಸೊ ಪ್ರತಿಯೊಬ್ಬರು ಕೂಡ ಇಲ್ಲಿ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ ವೀಕ್ಷಕರೇ. ಸೊ ಒಂದು ರೂಪಾಯಿ ಕೂಡ ನೀವು ಸಬ್ಸ್ಕ್ರಿಪ್ಷನ್ಗೆ ಹಾಕೋದಿಲ್ಲ, ಸಂಪೂರ್ಣವಾಗಿ ಉಚಿತನೇ ಸಬ್ಸ್ಕ್ರೈಬ್ ಆಗಬಹುದು. ಓಕೆ ವೀಕ್ಷಕರೇ, ನೋಡಿ, ನಂದು ಚಿಕ್ಕ ರಿಕ್ವೆಸ್ಟ್ ಇದೆ. ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಪ್ರೆಸ್ ಮಾಡಿ. ಪ್ರತಿಯೊಬ್ಬರು ಕೂಡ ಅದ್ರ ಮೇಲೆ ಕ್ಲಿಕ್ ಮಾಡಿ, ಒಂದೇ ಒಂದು ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟು. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಾನು 2000 ಲೈಕನ್ನು ಟಾರ್ಗೆಟನ್ನು ಕೊಡ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಮಾಡಿದರೆ ಈ 2000 ಲೈಕ್ ಏನು ದೊಡ್ಡದಲ್ಲ. ಸೊ ಪ್ರತಿಯೊಬ್ಬರು ಕೂಡ ಮಾಡಿ. ಓಕೆ, ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಕೂಡ ಮಾಡಿ. ಬನ್ನಿ, ಇಲ್ಲಿ ರಾಜ್ಯ ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯಡಿ ಯಜಮಾನಿಯರಿಗೆ ಕೊಡುವ 2000 ರೂಪಾಯಿ ಹಣವನ್ನು ಈ ನಿಗದಿತ ದಿನಾಂಕದೊಳಗೆ ಖಾತೆಗೆ ಜಮಾ ಮಾಡಲಾಗುವುದು ಎಂದು ಸರ್ಕಾರ ತಿಳಿಸಿದೆ. ಇಲ್ಲಿ ರಾಜ್ಯ ಸರ್ಕಾರವು ಗೃಹಲಕ್ಷ್ಮಿ ಯೋಜನೆಯಡಿ ಯಜಮಾನಿಯರಿಗೆ ಕೊಡಮಾಡುವ 2000 ರೂಪಾಯಿ ಹಣವನ್ನು ಈ ದಿನಾಂಕದಂದು ನಿಗದಿತವಾಗಿ ಖಾತೆಗೆ ಜಮಾ ಮಾಡಲಾಗುವುದು ಎಂದು ಸರ್ಕಾರ ತಿಳಿಸಿದೆ. ವೀಕ್ಷಕರೇ, ಇಲ್ಲಿ ಅದು ಯಾವ ದಿನಾಂಕ ಅಂತ ಇವಾಗ ತಿಳಿಸಿಕೊಟ್ಬಿಡ್ತಾನೆ ಬನ್ನಿ. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳ ಪೈಕಿ ಪ್ರಮುಖವಾಗಿರುವ ಯೋಜನೆ ಗೃಹಲಕ್ಷ್ಮಿ ಯೋಜನೆ. ಈ ಯೋಜನೆಯಡಿ ರಾಜ್ಯದ ಪ್ರತಿಯೊಂದು ಮನೆಯ ಯಜಮಾನಿಯರ ಖಾತೆಗೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಜಮೆಯಾಗುತ್ತಿದೆ. ಆದರೆ ಇದಕ್ಕೆ ನಿರ್ದಿಷ್ಟವಾದ ಒಂದು ದಿನ ಇಲ್ಲ, ದಿನಾಂಕ ಇರಲಿಲ್ಲ. ತಿಂಗಳಲ್ಲಿ ಯಾವಾಗ ಬೇಕೋ ಆವಾಗ ಜಮಾ ಆಗ್ತಾಯಿತ್ತು. ಇಲ್ಲಿ ಯಜಮಾನಿಯರಿಗೆ ಈ ಹಣಕ್ಕೆ ಕಾದು ಕಾದು ಸುಸ್ತಾಗ್ತಾ ಇದ್ರು. ಆದರೆ ಇದೀಗ ಸರ್ಕಾರ ಈ ಕಾಯುವಿಕೆಗೆ ಅಂತ್ಯ ಹಾಡಲು ನಿರ್ಧಾರ ಮಾಡಿದೆ. ಗೃಹಲಕ್ಷ್ಮಿ ಹಣಕ್ಕೆ ಡೇಟ್ ಫಿಕ್ಸ್ ಮಾಡಿದೆ. ಹಾಗಾದರೆ ಯಾವ ದಿನ ಬರುತ್ತೆ ಈ ಗೃಹಲಕ್ಷ್ಮಿ ಹಣ? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಹೆಬ್ಬಾಳ್ಕರ್ ಅವರು ಇನ್ಮುಂದೆ ತಿಂಗಳ 21ರಿಂದ 26ನೇ ತಾರೀಕು ವೀಕ್ಷಕರೇ ನೋಡಿ, ಇಲ್ಲಿ 21ರಿಂದ ಅಂತಂದರೆ 21ನೇ ತಾರೀಕಿನಿಂದ 26ನೇ ತಾರೀಕಿನ ಒಳಗಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ರತಿಯೊಬ್ಬರ ಖಾತೆಗೂ ಕೂಡ ವರ್ಗಾವಣೆ ಆಗುವಂತಹ ಕೆಲಸವನ್ನು ಮಾಡಲಾಗುತ್ತದೆ ಎಂಬುದಾಗಿ ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಕೆಲಸ ಮಾಡಿದರೆ ಸರಿಯಾದ ಸಮಯಕ್ಕೆ ಸಿಗುತ್ತೆ ಹಣ. ನೋಡಿ, ನೀವು ಇದೊಂದು ಕೆಲಸ ಮಾಡಬೇಕಾಗುತ್ತೆ. ಈ ಕೆಲಸವನ್ನು ಮಾಡಿದರೆ ಮಾತ್ರ ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ 21ರಿಂದ 26ನೇ ತಾರೀಕಿನ ಒಳಗಾಗಿ ಸಿಗುತ್ತೆ. ಹಣವನ್ನು ಸರಿಯಾದ ಸಮಯಕ್ಕೆ ನಿಮ್ಮ ಖಾತೆಗೆ ಬರಬೇಕೆಂದರೆ ಈಗಾಗಲೇ ಇಲಾಖೆ ತಿಳಿಸಿರುವಂತೆ ರೀತಿಯಲ್ಲಿ KYC ಅಪ್ಡೇಟನ್ನು ಸರಿಯಾದ ರೀತಿಯಲ್ಲಿ ಮಾಡಿರಿಸಬೇಕು. ಇಲ್ಲವಾದಲ್ಲಿ ಹಣವನ್ನು ಸರಿಯಾದ ಸಮಯಕ್ಕೆ ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂಬುವ ಒಂದು ಮಾಹಿತಿಯನ್ನು ಕೂಡ ಇವರು ತಿಳಿಸಿರುವಂಥದ್ದು. ವೀಕ್ಷಕರೇ, ಓವರಾಲ್ ಆಗಿ ಹೇಳಬೇಕು ಅಂತಂದರೆ ನಿಮಗೆ ಇದೇ ತಿಂಗಳಲ್ಲಿ ಈ ಒಂದು ಯೋಜನೆ ಅಂತಂದರೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಾಕುವಂತಹ ಯೋಜನೆಯ ಒಂದು ಸ್ವಲ್ಪ ಬದಲಾವಣೆಯನ್ನು ಮಾಡಬೇಕಾಗಿತ್ತು. ಇದು ತಿಂಗಳ 21ನೇ ತಾರೀಕು ಹಾಗೂ 26ನೇ ತಾರೀಕಿನ ಒಳಗಾಗಿ ಈ ಹಣ ಅನ್ನೋದು ನಿಮ್ಮ ಖಾತೆಗಳಿಗೆ ಬರಬೇಕಾಗಿತ್ತು. ಆದರೆ ಇದು ನೆಕ್ಸ್ಟು ಕಂತಿಂದ ಅಂತಂದರೆ ಕೆಲವೊಬ್ಬರಿಗೆ ಈಗಾಗಲೇ 11ನೇ ಕಂತಿನ ಹಣ ಬಂದಿದೆ. ಇಂಥವರ ಕಂತುಗಳನ್ನು ಬಿಟ್ಟು ನೆಕ್ಸ್ಟು ಕಂತು ನಿಮಗೆ ಯಾವ ಕಂತಿನ ಹಣ ಬರಬೇಕು ಆ ಕಂತಿನಿಂದ ಇದೊಂದು ಪ್ರೊಸೆಸ್ಸು ಜಾರಿಗೆ ಆಗಲಿದೆ. ಇದು 21ನೇ ತಾರೀಕು ಹಾಗೂ 26ನೇ ತಾರೀಕಿನ ಒಳಗಾಗಿ ಪ್ರತಿಯೊಬ್ಬರ ಖಾತೆಗೂ ಕೂಡ ಇದು ಬರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಈ ಹಣ ಅನ್ನೋದು ಜಮೆ ಆಗುತ್ತೆ. ವೀಕ್ಷಕರೇ, ನೀವೆಲ್ಲರೂ ಕೂಡ ಏನು ಮಾಡಬೇಕು, ಅಲ್ಲಿ ಹೋಗಬೇಕಾ ಇಲ್ಲಿ ಹೋಗಬೇಕಾ ಅಂತ ಏನು ಕೂಡ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಇದಕ್ಕೆ ಒಂದನ್ನು ನೀವು ಕಂಪ್ಲೀಟ್ ಮಾಡಬೇಕು, ತಲೆಯಲ್ಲಿರಲಿ. ಈ KYCನ KYC ಕೂಡ ಅನ್ಬೋದು, ಈ KYC ಕೂಡ ಅನ್ಬೋದು, ಏನು ಕೂಡ ತಪ್ಪಿಲ್ಲ. KYCಯನ್ನು ನೀವು ಮಾಡಿಸಿದರೆ ಖಂಡಿತ ನಿಮಗೆ 21ರಿಂದ 26ನೇ ತಾರೀಕಿನ ಒಳಗಾಗಿ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಇದು ಸಿಗುತ್ತೆ. ಸೊ ಈ ಮಾಹಿತಿಯನ್ನು ಎಷ್ಟೋ ಜನ ಮಹಿಳೆಯರಿಗೂ ಕೂಡ ಗೊತ್ತಿರೋದಿಲ್ಲ. ಸೊ ಪ್ರತಿಯೊಬ್ಬರಿಗೂ ಕೂಡ ಈಗಲೇ ಶೇರ್ ಮಾಡಿ. ನೀವು ಈ ಮಾಹಿತಿನ ಶೇರ್ ಮಾಡೋದ್ರಿಂದ ಅವರ ಒಂದು ಗೃಹಲಕ್ಷ್ಮಿಗೂ ಕೂಡ ಹೆಲ್ಪ್ ಮಾಡಬಹುದು. ಸೊ ಪ್ರತಿಯೊಬ್ಬರಿಗೂ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಡೌಟ್ಗಳಿದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಿಮ್ಮದೇ ಇರುತ್ತೆ, ನೀವು ಕೆಳಗಡೆ ಕಾಮೆಂಟ್ ಕೂಡ ಮಾಡಬಹುದು. ಅಥವಾ ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, Update alert kannada ಅಂತ. ಸೊ ಪ್ರತಿಯೊಬ್ಬರು ಕೂಡ ಅಲ್ಲಿ DM ಮಾಡ್ಬೋದು. ನಾನು ಅಲ್ಲಂತೂ ನಿಮಗೆ ಖಂಡಿತ ರಿಪ್ಲೈ ಮಾಡ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ನಾನು ಅಲ್ಲಿ ರಿಪ್ಲೈ ಮಾಡ್ತೇನೆ. ಓಕೆ, ಮತ್ತು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನನ್ನು ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.